ರಾಜ್ಯ ರಾಜಕಾರಣದಲ್ಲಿ ಹನಿಟ್ರ್ಯಾಪ್ ಪ್ರಕರಣ ವ್ಯಾಪಕ ಸದ್ದು ಮಾಡ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಸದನದಲ್ಲಿ ಮಾತನಾಡಿದ ಸಹಕಾರಿ ಸಚಿವ ಕೆಎನ್ ರಾಜಣ್ಣ, ನನ್ನ ಮೇಲೆ ಹನಿಟ್ರ್ಯಾಪ್ ಮಾಡಿರುವುದು ನಿಜ ಎಂದು ಒಪ್ಪಿಕೊಂಡಿದ್ದಾರೆ. ಮಾತ್ರವಲ್ಲ, ಲಿಖಿತ ದೂರು ನೀಡುವುದಾಗಿಯೂ ಸಚಿವ ಕೆಎನ್ ರಾಜಣ್ಣ ಹೇಳಿದರು. ಇದಕ್ಕೆ ಸದನದಲ್ಲಿಯೇ ಪ್ರತಿಕ್ರಿಯೆ ನೀಡಿದ ಗೃಹ ಸಚಿವ ಜಿ ಪರಮೇಶ್ವರ್, ಹನಿಟ್ರ್ಯಾಪ್ ಕುರಿತು ಉನ್ನತ ಮಟ್ಟದ ತನಿಖೆ ನಡೆಸುತ್ತೇನೆ ಎಂದು ಸ್ಪಷ್ಟನೆ ನೀಡಿದ್ದಾರೆ. ಈ ಕುರಿತು ಸದನದಲ್ಲಿ ಪ್ರತಿಕ್ರಿಯೆ ನೀಡಿದ ಗೃಹ ಸಚಿವ ಜಿ ಪರಮೇಶ್ವರ್, ಯತ್ನಾಳ್ ಸೇರಿ ಕೆಲವು ಸದಸ್ಯರು ಬಹಳ ಗಂಭೀರವಾದ ವಿಷಯ ಎತ್ತಿದ್ದಾರೆ. ಇದು ಈ ಸದನದ ಪ್ರತಿಯೊಬ್ಬ ಸದಸ್ಯನ ಪ್ರಶ್ನೆ. ಇದಕ್ಕೆ ಒಂದು ಫುಲ್ ಸ್ಟಾಪ್ ಹಾಕಬೇಕು. ಕರ್ನಾಟಕದ ಸದನ ಇಡೀ ದೇಶದಲ್ಲಿ ಗೌರವ ಸಂಪಾದನೆ ಮಾಡಿದೆ. ನಮ್ಮ ತಂದೆಯವರು ಕೂಡ ಮೇಲ್ಮನೆ ಸದಸ್ಯರಾಗಿದ್ರು. ಬಹಳ ವ್ಯಕ್ತಿಗಳು ಈ ಸದನದ ಸದಸ್ಯರಾಗಿದ್ರು. ಹೀಗಿರುವಾಗ ಸದನದ ಗೌರವ ಕಾಪಾಡಬೇಕು. ಹಾಗಾಗಿ ಈ ಪ್ರಕರಣಕ್ಕೆ ಒಂದು ಇತಿಶ್ರೀ ಹಾಡಬೇಕು. ಎಲ್ಲರ ಮರ್ಯಾದೆ ಪ್ರಶ್ನೆ, ಇದನ್ನು ಬಹಳ ದಿನ ಮುಂದುವರಿಸಿಕೊಂಡು ಹೋಗೋಕೆ ಆಗಲ್ಲ. ರಾಜಣ್ಣ ದೂರಿನ ಸತ್ಯಾಸತ್ಯತೆ ತಿಳಿಯಲು ಉನ್ನತ ಮಟ್ಟದ ತನಿಖೆ ಆದೇಶ ಮಾಡ್ತೀನಿ ಎಂದು ತಿಳಿಸಿದರು.
ಇಲ್ಲ, ನನಗೇನು ಗೊತ್ತಿಲ್ಲ. ನಮಗೆ ನಮಗೆ ಗೊತ್ತಾಗೋದು ನಮ್ಮ ಇಲಾಖೆಗೆ ಏನಾದರೂ ಮಾಹಿತಿ ಬಂದಾಗ ಮಾತ್ರ ನಮಗೆ ಗೊತ್ತಾಗುತ್ತೆ. ಸ್ಪೆಕ್ಯುಲೇಷನ್ಸ್ಗೆ ಬೇಕಾದಷ್ಟು ಇರುತ್ತೆ, ಆದರೆ ನಮ್ಮ ಇಲಾಖೆಯ ಗಮನಕ್ಕೆ ಬಂದರೆ ಮಾತ್ರ ಈ ವಿಚಾರಗಳು ಗೊತ್ತಾಗುತ್ತೆ.
ಸಚಿವರು ಯಾರಾದ್ರು ದೂರು ಕೊಟ್ಟಿದ್ದಾರೆ ಅದಕ್ಕೆ ಸಂಬಂಧ?
ಯಾರು ಕೊಟ್ಟಿಲ್ಲ.
ಪ್ರತಿಪಕ್ಷದವರು ಅದನ್ನು ತುಂಬಾ ಪ್ರಶ್ನೆ ಮಾಡಿದ್ರಲ್ಲ ಸರ್ ಸದನದಲ್ಲಿ.
ಎಲ್ಲ ಮಾಡಿದ್ದಾರೆ ಅವರು,
ಪಕ್ಷಾತೀತವಾಗಿ ಮಾಡಿದ್ದಾರೆ, ಯಾರಿಗೂ ಆ ಥರ ಆಗ್ಬಾರ್ದು.
ಖಂಡಿತವಾಗಿ ಆಗಬಾರ್ದು. ಅದಕ್ಕೆ ನಾನು ಕೂಡ ಈಗ ಡಿಪಾರ್ಟ್ಮೆಂಟ್ನವರಿಗೆ ಮಾಹಿತಿಯನ್ನು ಕೇಳಿದ್ದೇನೆ, ಯಾಕೆಂದ್ರೆ ಉತ್ತರ ಕೊಡುವಾಗ ಹೇಳಬೇಕಾಗತ್ತೆ, ಅದನ್ನು ಕೇಳಿದ್ದೇನೆ.
ಸರ್, ಇದು ರಾಜಕೀಯ ದ್ವೇಷ ಅದು ಇದು ಚರ್ಚೆಗಳಾಗ್ತಾ ಇದ್ವು, ಗಮನಕ್ಕಿದೆಯಾ?
ಯಾವುದು
ರಾಜಕೀಯವಾಗಿ ದ್ವೇಷದ ಕಾರಣಕ್ಕೋಸ್ಕರ ಯಾರು ಮಾಡಿದ್ದಾರೆ.
ಗೊತ್ತಿಲ್ಲ ನನಗೆ ವಿಷಯ. ವಿಷಯ ಈಗ ಅವರ ಪ್ರಸ್ತಾಪ ಮಾಡಿದ್ರು, ಸದನದಲ್ಲಿ ಪ್ರಸ್ತಾಪ ಮಾಡಿದ್ದಷ್ಟೇ ಗೊತ್ತು. ಅದಕ್ಕೆ ಉತ್ತರ ಕೊಡಬೇಕಲ್ಲ ನಾನು, ಅದಕ್ಕೆ ಮಾಹಿತಿಯನ್ನು ಕೇಳಿದ್ದೇನೆ ಇಲಾಖೆಯಲ್ಲಿ. ಅದು ಬಿಟ್ಟರೆ ಯಾರು ನಮಗೆ ಕಂಪ್ಲೇಂಟ್ ಮಾದರಿ ಆಗಲಿ, ರೆಪ್ರೆಸೆಂಟೇಷನ್ ಮಾದರಿ ಆಗಲಿ ಯಾರು ಕೊಟ್ಟಿಲ್ಲ, ಗೊತ್ತಿಲ್ಲ ನನಗೆ. ಹೈಕಮಾಂಡ್ ಗಮನಕ್ಕೆ ನಾವ್ಯಾರು ರೆಗ್ಯುಲರ್ ಟಚಲ್ಲಿ ಇರಲ್ಲ, ಅಧ್ಯಕ್ಷರು ಮಾತ್ರ ಇರ್ತಾರೆ, ಇಲ್ಲ ಮುಖ್ಯಮಂತ್ರಿಗಳು ಇರ್ತಾರೆ. ರೆಗ್ಯುಲರ್ ಟಚಲ್ಲಿ ಇರೋರು ಅವರೇ. ನಾವೇ ಯಾವಾಗಲಾದ್ರೂ ಹೋದಾಗ ಅಷ್ಟೇ ನಮಗೆ. ನಾನು ಪಿ ಸಿ ಸಿ ಪ್ರೆಸಿಡೆಂಟ್ ಆಗಿದ್ದಾಗ ನಾನು ರೆಗ್ಯುಲರ್ ಟಚಲ್ಲಿ ಇರ್ತಿದ್ದೆ. ಈಗ ಅವರು ಇದ್ದಾರೆ, ಅವ್ರು ರೆಗ್ಯುಲರ್ ಟಚಲ್ಲಿ ಇರ್ತಾರೆ.